Hi, ನಮಸ್ಕಾರ, welcome back to the channel. So ಈಗ ಮಗಳಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಸ್ವಲ್ಪ ಆ ಕಡೆ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಹಾಗಾಗಿ ಜಾಸ್ತಿ ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕಾಗ್ತಿಲ್ಲ. ಇವತ್ತು ನನ್ನ ಮತ್ತೊಂದು ಚಾನಲ್ ಇದೆಯಲ್ಲ, ನೂಲು ಕ್ರಿಯೇಷನ್ಸ್ ಅಂತ ಹೇಳಿ, ಅಲ್ಲಿ ವೀಡಿಯೋಸ್ಗಳನ್ನು ಪೋಸ್ಟ್ ಮಾಡೋದಕ್ಕೋಸ್ಕರ ಅಲ್ಲೂ ಕೂಡ ನಾನು ಕೆಲಸ ಮಾಡಬೇಕಾಗತ್ತೆ, ಹಾಗಾಗಿ ಚೂರು ಬ್ಯುಸಿ ಆಗಿರ್ತೀನಿ. ಸೊ ಇವತ್ತು ಅಲ್ಲಿ ಪೋಸ್ಟ್ ಮಾಡಲಿಕ್ಕೆ ಅಂತ ಈ ಒಂದು ಪ್ರಾಡಕ್ಟನ್ನು ಹೊಲಿದೆ, ನೋಡ್ಬೋದು. ಮೂರು ಜಿಪ್ ಇರುವಂಥ ಒಂದು ಪರ್ಸ್ ಇದು, ಹ್ಯಾಂಡ್ ಪರ್ಸು. ಸೊ ಇಲ್ಲೊಂದು ಜಿಪ್ ಇದೆ, ಹಾಗೆ ಬ್ಯಾಕ್ ಸೈಡ್ ಒಂದಿದೆ, ಹಾಗೆ ಇಲ್ಲಿ ಮೇಲ್ಗಡೆ ಕೂಡ ಒಂದಿದೆ. ಸೊ ಇದರ ಟ್ಯೂಟೋರಿಯಲ್ ವಿಡಿಯೋ ಸದ್ಯದಲ್ಲೇ ನನ್ನ ಮತ್ತೊಂದು ಚಾನಲ್ ಇದೆಯಲ್ಲ ನೂಲು ಅಂಥೇಳಿ, ಅಲ್ಲಿ ಬರತ್ತೆ. ಸ್ವಲ್ಪ ವೆದರ್ ಎಲ್ಲ ಚೇಂಜಸ್ ಆಯ್ತಲ್ಲ, ಸ್ವಲ್ಪ ಎಲ್ಲರಿಗೂ ಕೋಲ್ಡ್ ಆಗಿದೆ ಒಂದ್ಸಲ, ಕೋಲ್ಡು ಕಫ ಅದೆಲ್ಲ ಆಗ್ತಾ ಇದೆ. ಸೊ ಹಾಗೆ ಮೈನರ್ ಮೈನರು. ಸೊ ನೋಡಿ, ಈ ಥರ ಒಂದು ಪರ್ಸು ಹೊಲ್ದಿದ್ದೀನಿ. ಸೊ ಇದ್ರ ವಿಡಿಯೋವನ್ನು ಪೋಸ್ಟ್ ಮಾಡ್ತೀನಿ. ಈಗ ಟೈಮ್ ಏಳು ಗಂಟೆ ಆಯಿತು. ಸೊ ಇಷ್ಟೋ ತನಕ ಬರೀ ಇದನ್ನೇ ಹೊಲಿತಾ ಕೂತ್ಕೊಂಡೆ, ಇವತ್ತೊಂದು ಕಾಫಿ ಕೂಡ ಕುಡ್ದಿಲ್ಲ. ಸೊ ಇವಾಗ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ನಂತರ ನಾನು ಅಡುಗೆ ಎಲ್ಲ ಮಧ್ಯಾಹ್ನನೇ ಮಾಡಿದ್ದಿದೆ. ಹಾಗಾಗಿ ಇವತ್ತು ಶುಕ್ರವಾರ, ನಾಳೆ ಭಾನುವಾರ ಅಲ್ವಾ, ಹಾಗಾಗಿ
What?
ಇಷ್ಟೋ ತನಕ ಕೂತ್ಕೊಂಡು ಹೊಲ್ದು ಹೊಲ್ದು ಫುಲ್ ಕನ್ಫ್ಯೂಷನ್ ಆಗ್ತಾ ಇದೆ ನೋಡಿ. ಇವತ್ತು ಶುಕ್ರವಾರ, ನಾಳೆ ಶನಿವಾರ ಅಲ್ವಾ, ಹಾಗಾಗಿ ನಾಳೆಗೆ ನಾನು ದೋಸೆಗೆ ನೆನೆ ಹಾಕಿ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಅದನ್ನ ರುಬ್ಬಬೇಕಷ್ಟೇ. ಹಾಗೆ ನಾನಿವತ್ತು ಜುಣ್ಕದ ವಡಿ ಅಂತ ಉತ್ತರ ಕರ್ನಾಟಕದ ಕಡೆ ತುಂಬಾ ಮಾಡ್ತಾರೆ. ಸೊ ಅದನ್ನ ಟ್ರೈ ಮಾಡೋಣ ಅಂತ ಇದ್ದೀನಿ. ಟ್ರೈ ಎಲ್ಲ ಮಾಡೋಣ ಅಂತ ಇದ್ದೀನಿ. ಒಂದೆರಡು ಸಲ ಮಾಡಿದ್ದೆ, ನಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಗಿತ್ತು. ಹಾಗೆ ಮಗಳಿಗೆ ಎಸ್ಪೆಷಲಿ ತುಂಬಾನೇ ಇಷ್ಟ ಆಗಿತ್ತು. ಸೊ ಇವತ್ತು ಮತ್ತೆ ಮಾಡ್ತಾ ಇದ್ದೀನಿ. ಅದಕ್ಕೆ ಮೇನ್ಲಿ ಕೊತ್ತಂಬರಿ ಸೊಪ್ಪು ಫ್ರೆಶ್ ಇದ್ರೆ ಚೆನ್ನಾಗಿರುತ್ತೆ. ಸೊ ಕೊತ್ತಂಬರಿ ಸೊಪ್ಪು ಕೂಡ ಇದೆ, ಹಾಗಾಗಿ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ ಜುಣ್ಕದ ವಡಿ. ಸೊ ಬನ್ನಿ ನೋಡೋಣ ಹೆಂಗ್ ಮಾಡೋದು ಅಂತ ಹೇಳಿ. ಹಾಗೆ ನಾನಿವಾಗ ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ, ಅದಾದ್ಮೇಲೆ ಜುಣ್ಕದ ವಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಮಗಳಿಗೆ ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ಹೋಮ್ವರ್ಕನ್ನು ಮಾಡಿಸಿ ಮುಗಿಸ್ದೆ. ಹಾಗೆ ನಮ್ಮ ಊರಲ್ಲಿ ಅಂದರೆ ನಾನು ಲಾಸ್ಟು ನನ್ನ ಹಸ್ಬೆಂಡ್ ಮನೆ ಕಡೆಗೆ ಹೋಗಿದ್ನಲ್ಲ, ಅಲ್ಲಿ ಇವತ್ತು ಸಜ್ಜನಗಡದ ಪಾದುಕೆ ಬಂದಿದೆ. ಸೊ ಪಾದುಕಾ ಪೂಜೆಯ ಒಂದೆರಡು ಕ್ಲಿಪ್ಸನ್ನು ಇಲ್ಲಿ ನಾನು ಆ್ಯಡ್ ಮಾಡ್ತೀನಿ, ನೆಕ್ಸ್ಟು ನೀವು ಕೂಡ ನೋಡಬಹುದು.
कोठेन कंठे श्रीराम जय जय रघुवीर समर्थ.
ತುಪ್ಪ ಎಲ್ಲ ಕಪಾಟಕ್ಕೆ ಉಂಡಿ ಎಲ್ಲ ಕಪಾಟಗೆ ಇದ್ದೀನಿ ನಾನು.
प्रभाते मणी राम चिंतित जावा, पुढे वैखरी राम आधी बजावा, सदा रहा घोर सांडून चेतो, जनी तोचितो मानवी धन्य होतो.
ಇಲ್ಲ,
श्रीराम.
भैरव नमस्कृत्य वामपादेन भूमिं त्रिस्ताडयेत।
ದೇವರಿಗೆ
समुद्रवसने देवी पर्वतस्तनमण्डले विष्णुपत्नी नमस्तुभ्यं पादस्पर्शं नमस्तु मे।
ಇದಕ್ಕ ಕೆಳಗೆ ಹಾಕಿ ಮುಂದೆ
देवाः आयान्तु यातुधानापयान्तु विष्णुदेव यन्नो रक्षस्व इति भूमौ प्रादेशं कुर्यात्। यत्पुरुषमिति षण्णाम नारायण सृष्टुप षडङ्गन्यासे विनियोगः।
ಹೊಸದಾಗಿ.
ॐ यत्पुरुषं वेद परिमुच्यन्ते सर्वे दहरमपि पापं परमेशभूतं यत्पुण्डरीकं पुरमध्यसर्गस्थ
परिमुच्यन्ते सर्वे तत्रापि दक्षं गगनं विलोकस्तस्मिन्
तस्मिन् यदन्तस्तदुपाश्रितव्यम्। यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिलीनस्य या परस्य महेश्वरः। आदिनारायणं विष्णुं ब्रह्माणं च वसिष्ठक श्रीरामं मारुतिं वन्दे राम।
ಹಾಗೆ ನಮಗೆ ಹೋಗೋಕ್ಕಾಗಿಲ್ಲ ಅಂದರೆ ಲೈಕ್ ಮಗಳಿಗೆ ಆರಾಮಿಲ್ಲದೆ ಹೋದರೆ ಮತ್ತೆ ವೆದರ್ ಚೇಂಜಸ್ ಆಗತ್ತಲ್ವ, ಹೋಗೋದು ಬರೋದು ಸ್ಟ್ರೈನ್ ಆಗತ್ತೆ. ಸೊ ಅದಕ್ಕೋಸ್ಕರ ಬೇಡ ಅಂತ ಅವಾಯ್ಡ್ ಮಾಡಿದ್ವಿ. ಹಾಗಾಗಿ ನಾವು ಅದನ್ನು ಅಟೆಂಡ್ ಮಾಡೋಕ್ಕಾಗದೇ ಇದ್ರೂ ಕೂಡ ನಮಗೆ ವೀಡಿಯೋಸು ಮತ್ತು ಫೋಟೋಸ್ ಮುಖಾಂತರ ಎಲ್ಲವನ್ನ ಇಲ್ಲಿಂದಾನೇ ನೋಡೋ ಹಾಗೆ ಮಾಡಿದ ಎಲ್ರಿಗೂ, ನಮ್ಮ ರಿಲೇಟಿವ್ಸ್ ಎಲ್ರಿಗೂ ಥ್ಯಾಂಕ್ಸನ್ನು ಹೇಳ್ತಾ, ನಿಮಗೂ ಕೂಡ ನಾನು ಇದನ್ನು ವೀಡಿಯೋಸನ್ನು ನೆಕ್ಸ್ಟು ಅಟ್ಯಾಚ್ ಮಾಡ್ತೀನಿ, ಶೇರ್ ಮಾ ಶೇರ್ ಮಾಡ್ತೀನಿ, ನೀವು ಕೂಡ ನೋಡಬಹುದು. ಸೊ ಬನ್ನಿ ಇವಾಗ ಕಾಫಿ ಮಾಡ್ಕೊಳ್ಳೋಣ.
ಇವಾಗ ಜುಣ್ಕ ಮಾಡೋದಕ್ಕೆ ಒಂದಷ್ಟು ಫ್ರೆಶ್ ತೆಂಗಿನ ತುರಿಯನ್ನು ತುರ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಬೇಕಾಗುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಇದಿಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೆ.
ಆ್ಯಕ್ಚುಲಿ ಇವಾಗ ಜುಣ್ಕ ಮಾಡ್ತಾ ಇದ್ದೀನಿ. ಜುಣ್ಕದ ಜೊತೆ ಒಂದು ಒಳ್ಳೆ ಮೆಮರಿ ಇದೆ ನಂದು, ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಇವಾಗ ನಾವು ಚಿಕ್ಕವರಿರುವಾಗ ಸಂಕ್ರಾಂತಿ ಹಬ್ಬದ ಟೈಮಿಗೆ ನಾನು ಮತ್ತು ನನ್ನ ತಂಗಿ ಇರ್ತಿದ್ವಲ್ಲ, ಸೊ ಪಕ್ಕದ ಮನೆಯವರು ನಮ್ಮನ್ನು ಹೊಳೆ ಊಟಕ್ಕೆ ಕರ್ಕೊಂಡು ಹೋಗೋರು. ಅಂದರೆ ಅವ್ರದ್ದು ಒಂದು ಲಾರಿ ಇತ್ತು. ಸೊ ಅವರು ಈ ಉಸ್ಕೆಲ್ಲ ವ್ಯಾಪಾರ ಮಾಡ್ತಾರೆ ನೋಡಿ, ಆ ಥರದ್ದು ಒಂದು ವ್ಯಾಪಾರದಲ್ಲಿ ಇದ್ದಿದ್ರು. ಹಾಗಾಗಿ ಅವ್ರ ಮನೇಲಿ ಎರಡು ಮೂರು ಲಾರಿಗಳು ಇರ್ತಿದ್ವು.
ಸೊ ಪ್ರತಿ ಸರಿ ಸಂಕ್ರಾಂತಿ ಹಬ್ಬಕ್ಕೆ ನನ್ನನ್ನ ಮತ್ತೆ ನನ್ನ ತಂಗಿಯನ್ನ ಇಬ್ಬರನ್ನ ಅವರು ಹೊಳೆ ಊಟಕ್ಕೆ ಅಂತ ಕರ್ಕೊಂಡು ಹೋಗೋರು. ಮತ್ತೆ ಅಮ್ಮ ಅಪ್ಪನ್ನು ಕರಿತಿದ್ರು, ಬಟ್ ಅವರಿಗೆ ಸ್ವಲ್ಪ ಬ್ಯುಸಿ ಇರ್ತಿದ್ರಿಂದ ಅವ್ರು ಬರ್ತಿರ್ಲಿಲ್ಲ. ಬಟ್ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಂತ ನಮ್ಮನ್ನ ಕರ್ ಕಳಿಸ್ತಿದ್ರು. ಅವ್ರ ಜೊತೆ ಹೋಗೋದು ಅಂದ್ರೆ ಏನು, ಒಂದು ಲಾರಿಯಲ್ಲಿ ಹತ್ಕೊಂಡು ಹೋಗುವಂಥದ್ದು. ಸೊ ಅದು ನಮ್ಮೊಂಥರ ಸಿಕ್ಕಾಪಟ್ಟೆ ಸಂಭ್ರಮ ಆ ಟೈಮಲ್ಲಿ. ನನಗೆ ನನ್ನ ತಂಗಿಗೆ ಏನೋ ಒಂದು ಆ ಏನೋ ಒಂದು ವಂಡರ್ಲಾ ಕಡೆ ರೈಡ್ ಎಲ್ಲ ಹೋಗ್ತೀವಲ್ಲ ಆ ರೀತಿ ಅಷ್ಟು ಒಂಥರ ಎಕ್ಸೈಟ್ಮೆಂಟು ಸರಿ ಅಂತ ಹೇಳಿ ಹೋಗ್ತಿದ್ವಿ. ಸೊ ನಮ್ಮ ಮನೇಲಿ ಏನಾದರೂ ಚಿತ್ರಾನ್ನನೋ ಅಥವಾ ಇನ್ಯಾವ್ದಾದ್ರು ಒಂದು ರೈಸ್ ಬಾತು ಅಥವಾ ಚಪಾತಿ ಈ ರೀತಿಯದು ಏನಾದ್ರು ಒಂದು ಐಟಮನ್ನು ಮಾಡಿ ಅಮ್ಮ ನಮಗೆ ಕೊಟ್ಕೊಳ್ಸೋರು. ಯಾಕಂದ್ರೆ ಅಲ್ಲಿ ಹೊಳೆ ಹತ್ರ ಹೋಗಿ ಹೊಳೆಯನ್ನ ಪೂಜೆ ಮಾಡಿದಾದ ನಂತರ ಅದಕ್ಕೆ ಉಡಿ ಬಾಗಿನ ಅದನ್ನೆಲ್ಲ ಕೊಡ್ತಾರಲ್ವ, ಅದೆಲ್ಲ ಆದ ನಂತರ ಊಟ ಮಾಡೋರು ಎಲ್ಲರೂ. ಸೊ ಈ ರೀತಿ ನಮ್ಮ ಮನೆಯಿಂದ ಐಟಮ್ ಒಂದು ಒಂದನ್ನು ತಗೊಂಡು ಹೋಗ್ತಿದ್ವಿ. ಬಟ್ ಅವ್ರು ಮಾತ್ರ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಬುತ್ತಿ ಅಂತಾನೆ ರೆಡಿ ಮಾಡ್ತಾರೆ. ಅಂದ್ರೆ ಒಂದು ಕಂಪ್ಲೀಟ್ ಒಂದು ಫುಲ್ ಥಾಲಿ, ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ಅದರಲ್ಲಿ ಏನು ಅದು ಸಜ್ಜೆ ರೊಟ್ಟಿ, ಮತ್ತೆ ಜೋಳದ ರೊಟ್ಟಿ, ಆಮೇಲೆ ಕಾಳು ಪಲ್ಯ, ಆಮೇಲೆ ಎರಡು ಮೂರು ವೆರೈಟಿ ಚಟ್ನಿ ಪುಡಿಗಳು, ಗುರೆಳ್ ಚಟ್ನಿ ಪುಡಿ ಮತ್ತೆ ಶೇಂಗಾ ಚಟ್ನಿ ಪುಡಿ, ಆಮೇಲೆ ಇದೆಲ್ಲದಕ್ಕಿಂತ ಮೇಯ್ನ್ ಅಂದ್ರೆ ಆ ಚಿಕ್ಕ ಚಿಕ್ಕ ಹಲ್ವಾ ಥರ ಕಾಣಿಸೋದು ನೋಡೋಕ್ಕೆ, ಬಟ್ ಖಾರವಾಗಿರೋದು ಆ ಜುಣ್ಕ ಅದು. ಸೊ ಅದು ನಮಗೆ ನನಗೆ ತಂಗಿಗೆ ತುಂಬಾನೇ ಇಷ್ಟ ಆಗ್ತಿತ್ತು. ಲೈಕ್ ನಾವು ಒಂದು ಎಲ್ರಿಗೂ ಫಸ್ಟಿಗೆ ಒಂದೊಂದು ಹಾಕ್ತಾರಲ್ವ ಪ್ಲೇಟಿಗೆ, ಸೊ ಒಂದು ಫಾಸ್ಟಾಗಿ ತಿನ್ಕೊಂಡ್ಬಿಡೋದು, ಸೆಕೆಂಡ್ ಒನ್ ಯಾವಾಗ ಹಾಕ್ತಾರೆ ಅಂತ ಕಾಯ್ಕೊಂಡಿರ್ತಿದ್ವಿ. ಸೊ ನಮಗದು ಇಷ್ಟ ಅಂತ ಹೇಳಿ ಅವ್ರಿಗೂ ಕೂಡ ಗೊತ್ತಿತ್ತು. ಸೊ ಆಮೇಲೆ ನಮ್ಗೆ ಜಾಸ್ತಿ ಜಾಸ್ತಿ ಆಫರ್ ಮಾಡ್ತಿದ್ರು. ಸೊ ಜುಣ್ಕ ಅಂತಂದ್ರೆ ಇದೊಂದು ಒಳ್ಳೆ ಮೆಮೊರಿ ಇದೆ ನನಗೆ. ಸೊ ಈ ಜುಣ್ಕ ಮಾಡಿದಾಗೆಲ್ಲ ಈ ಒಂದು ನಮ್ಮ ಸಂಕ್ರಾಂತಿಯ ಹೊಳೆ ಊಟ, ನಮ್ಮ ಬಾಲ್ಯ ಅಲ್ಲೆಲ್ಲ ಮನಸ್ಸು ಜಾರುತ್ತೆ. ಅದನ್ನ ನಿಮ್ ಜೊತೆ ಕೂಡ ಹಂಚ್ಕೊಳ್ಳೋಣ ಅಂತ ಅನಿಸ್ತು, ಹಂಗಾಗಿ ಹಂಚ್ಕೊಂಡೆ. ಸೊ ಇದಕ್ಕೆ ಏನಿಲ್ಲ, ಸಿಂಪಲ್ ತುಂಬಾನೇ ಮಾಡೋವಂಥದ್ದು. ಮತ್ತೆ ನನ್ನ ಫ್ರೆಂಡು ರೀಸೆಂಟಾಗಿ ಹೇಳಿದ್ದೇನು ಅಂತಂದ್ರೆ, ಮನೆಯಲ್ಲಿ ಕಾಯಿಪಲ್ಯ ಅಂದ್ರೆ ಲೈಕ್ ತರಕಾರಿಗಳೆಲ್ಲ ಖಾಲಿ ಆದಾಗ ಅಂದ್ರೆ ಸೈಡ್ಗೆ ನಂಚ್ಕೊಳಕ್ಕೆ ಏನಾದರೂ ಬೇಕಾಗತ್ತಲ್ವಾ, ಹಾಗಾಗಿ ಅಂಥ ಟೈಮಲ್ಲಿ ಈ ರೀತಿಯಾದ ಜುಣ್ಕದ ಜುಣ್ಕ ಅಥವಾ ಜುಣ್ಕದ ವಡಿ ಅಂತ ಹೇಳ್ತಾರಲ್ಲ, ಅದನ್ನ ಮಾಡ್ಕೊಳ್ತಿದ್ರಂತೆ. ಸೊ ಇದೊಂದು ಉತ್ತರ ಕರ್ನಾಟಕದ ಕ್ವಿಸಿನ್ ಅಂತಾನೆ ಹೇಳ್ಬೋದು. ನನಗೆ ತುಂಬಾನೇ ಇಷ್ಟ. ಸೊ ಇವತ್ತು ಮಾಡ್ತಾ ಇದ್ದೀನಿ. ಮತ್ತೆ ಇದನ್ನ ಒಂದು ಎರಡು ಮೂರು ಸರಿ ಹಿಂದೆನೂ ಮಾಡಿದಾಗ ಮಗಳಿಗೆ ಕೊಟ್ಟಾಗ ಅವಳಿಗೂ ಕೂಡ ಇಷ್ಟ ಆಗಿತ್ತು. ಹಂಗಾಗಿ
ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸುಮಾರು ಒಂದು ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡು ಅದಕ್ಕೆ ನೀರನ್ನು ನಿಧಾನಕ್ಕೆ ಸೇರಿಸ್ಕೊಳ್ತಾ ಗಂಟು ಇಲ್ಲದ ರೀತಿಯಾಗಿ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಇದನ್ನು ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಆಮೇಲೆ ಒಗ್ಗರಣೆಗೆ ಇದನ್ನು ಹಾಕಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಆಲ್ಮೋಸ್ಟ್ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊಂಡ್ರಾಯಿತು. ಈಗ ಒಂದು ಬಾಣಲೆಗೆ ಒಂದು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಎಲೆ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದೆ. ಹಾಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಚೆನ್ನಾಗಿ ಬೇಯಬೇಕು, ಅಲ್ಲಿ ತನಕ ಇದನ್ನು ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿರುವಾಗ ನಾನು ಮಧ್ಯದಲ್ಲಿ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲವನ್ನು ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಬೆಂದಿದ್ದಾಯಿತು. ಈಗ ನಾನು ಕಡಲೆ ಹಿಟ್ಟಿನ ಒಂದು ಹಿಟ್ಟನ್ನು ಏನು ಮಾಡ್ಕೊಂಡಿದ್ದೆ ಅದನ್ನು ನಿಧಾನಕ್ಕೆ ಈ ಥರ ಹಾಕ್ತಾ ಗಂಟಿಲ್ಲದ ರೀತಿಯಾಗಿ ಈ ಥರ ತೊಳಸ್ತಾನೆ ಇರಬೇಕು. ಸೊ ಒಂಚೂರು ನೀರನ್ನು ಕೂಡ ನಾನು ಮೇಲಿನಿಂದ ಸೇರಿಸ್ಕೊಂಡೆ. ಸೊ ಈ ಥರ ನಾವು ಕೈಯಲ್ಲಿ ತಿರುಗ್ತಾನೆ ಇರಬೇಕು, ಇಲ್ದಿದ್ರೆ ಗಂಟಾಗಿಬಿಡತ್ತೆ. ಸೊ ಒಂದು ಐದರಿಂದ ಆರು ನಿಮಿಷದೊಳಗೆ ಈ ಥರ ಹಿಟ್ಟು ರೆಡಿ ಆಗುತ್ತೆ. ಲೈಕ್ ನೀರೆಲ್ಲ ಆರಿಬಿಡತ್ತೆ. ಸೊ ಈಗ ನಾನು ಸುಮಾರು ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಮತ್ತೆ ಹಾಕ್ಕೊಂಡೆ. ಈಗ ಇದನ್ನು ನೀಟಾಗಿ ಈ ಥರ ಕೈಯಲ್ಲಿ ಕೈಗಲಿಸ್ತಾ ಇರಬೇಕು. ಆವಾಗ ಅದು ನೋಡಿ ಈ ಥರ ಒಂದು ಹಲ್ವದ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಉಂಡೆ ಉಂಡೆ ರೀತಿಯಾಗಿ ಬರುತ್ತೆ. ಈ ಥರ ಬಂದಾವಾಗ ನಮಗೆ ಪೀಸಸ್ ಕಟ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಇದು ಈಗ ಏನಂದರೆ ಬಾಣಲೆಗೆ ಅಂಟ್ಕೊಳ್ತಾ ಇಲ್ಲ. ಸೊ ಈ ರೀತಿ ಆದರೆ ಸಾಕು, ನಾವು ಇದನ್ನು ಒಂದು ತುಪ್ಪ ಸವರಿದ ತಟ್ಟೆಗೆ ಇದನ್ನು ಹಾಕ್ಕೊಳ್ಬಹುದು ಅಂತ ಗೊತ್ತಾಗತ್ತೆ. ನೋಡಿ, ಈ ಥರ ಮುದ್ದೆ ಥರ ಆಗಿತ್ತಲ್ಲ. ಈಗ ಇದನ್ನು ಒಂದು ತುಪ್ಪ ಸವರಿದ ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಧಾನಕ್ಕೆ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ತುಂಬಾ ಬಿಸಿ ಬಿಸಿಯಾಗಿರುತ್ತೆ. ಕೈಗೆ ಒಂಚೂರು ತಣ್ಣೀರು ಹಚ್ಕೊಳ್ತಾ ಹಚ್ಕೊಳ್ತಾ ಈ ರೀತಿಯಾಗಿ ಕೈಯಲ್ಲಿ ಕೂಡ ತಟ್ಟಬಹುದು. ನಿಮ್ಗೆ ಆಗಲಿಲ್ಲ ಅಂತಂದರೆ ಒಂದು ಸ್ಟೀಲ್ ಲೋಟಕ್ಕೆ ಅಡಿಗಡೆ ಒಂಚೂರು ಎಣ್ಣೆನೂ ತುಪ್ಪನೂ ಹಚ್ಕೊಂಡು ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾನು ಮಾಡಿಕೊಂಡೆ. ಹಾಗೆ ಇದಕ್ಕೆ ಮೇಲಿನಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಫ್ರೆಶ್ ಆಗಿ ತುರಿದಿರುವಂಥ ತೆಂಗಿನ ತುರಿಯನ್ನು ಕೂಡ ಇವಾಗ ಸೇರಿಸ್ಕೊಳ್ತೀನಿ. ಇಷ್ಟು ಮಾಡಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡಿದ್ರೆ ಸಾಕು, ಪೀಸಸ್ಸು ನೀಟಾಗಿ ಕಟ್ ಮಾಡೋಕ್ಕೆ ಬರುತ್ತೆ. ನೋಡಿ, ಈ ರೀತಿಯಾಗಿದೆ. ಸೊ ಒಂದು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡೋದು, ಅಂದರೆ ಆ ಹಿಟ್ಟು ಒಳಗೆ ಇದು ಸೇರಿಕೊಳ್ಳಿ ಅಂಥೇಳಿ. ನೋಡಿ, ಇಷ್ಟು ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆ್ಯನ್ ಅವರು ಒಂದು ಇಪ್ಪತ್ತು ನಿಮಿಷ ಬಿಟ್ಟರು ಸಾಕು. ನೋಡಿ, ಈ ಥರ ಕಾಣಿಸ್ತಾ ಇದೆ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ. ಸೊ ಈಗ ಒಂದು ಹಾಫ್ ಆ್ಯನ್ ಅವರ್ ನಂತರ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬಹುದು. ಸೊ ಇದನ್ನು ನಾನು ಇವಾಗ ತಣಿಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನಾನು ದೋಸೆಗೆ ಅಕ್ಕಿ ನೆನೆ ಹಾಕಿದ್ನಲ್ಲ, ಆ ಅಕ್ಕಿಯನ್ನೆಲ್ಲ ಇವಾಗ ರುಬ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಆಗತ್ತೆ ಒಂದು ಹದಿನೈದು ಇಪ್ಪತ್ತು ನಿಮಿಷ.
ಸೊ ಈಗ ನಾಳೆ ಬೆಳಗಿನ ತಿಂಡಿಗೋಸ್ಕರ ಹಿಟ್ಟು ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ನೋಡಿ, ಈ ಒಂದು ಜುಣ್ಕ ಕೂಡ ತಣದಿದೆ. ಈಗ ಇದನ್ನು ನೀಟಾಗಿ ಪೀಸಸ್ ಆಗಿ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಟ್ ಮಾಡೋಕ್ಕೆ ಬರ್ತಾಯಿದೆ ಅಂತಂದರೆ ತುಂಬಾ ಅಂದರೆ ಚೆನ್ನಾಗಿ ಬಂದಿದೆ. ಮತ್ತು ಇದಕ್ಕೆ ಏನು ಪಾಕ ಬರಬೇಕು ಆ ಥರ ಯಾವುದೇ ಕಷ್ಟ ಇಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು. ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ಸಿದಾಗಲೂ ಕೂಡ ಈ ಥರ ಒಂದು ಜುಣ್ಕ ಮಾಡಿಕೊಂಡು ಜೊತೆಗೆ ಒಂದು ಪುದೀನ ಚಟ್ನಿ ಏನಾದರೂ ಮಾಡಿಕೊಂಡ್ರೆ ಸೈಡಾಗಿ ಸೈಡ್ ಡಿಶ್ ರೀತಿಯಾಗಿ ಆವಾಗೂ ಕೂಡ ಇದನ್ನು ಕಾಂಬಿನೇಷನ್ ಮಾಡಿಕೊಂಡು ತಿನ್ನಬಹುದು. ಸೊ ನೋಡಿ, ನಾನಿವಾಗ ಪೀಸನ್ನು ನಿಮಗೆ ತೆಗೆದು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂಥೇಳಿ. ನೋಡಿ, ಈ ಥರ ಪೀಸಸ್ಸು ನಮಗೆ ಆರಾಮಾಗಿ ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು, ಆ ಥರ ರೆಡಿಯಾಗಿದೆ.
ನೋಡಿ, ಈ ಥರ ರೆಡಿ ಇದೆ ಇದು ಜುಣ್ಕದ ವಡಿ ಅಂದರೆ ನೋಡಿ ಈ ಥರ ಬರುತ್ತೆ. ಸೊ ಈ ರೀತಿ ಇದರಲ್ಲಿ ಪೀಸ್ ಪೀಸ್ ಮಾಡಿ ಕಟ್ ಮಾಡಬಹುದು. ಹ್ಮ್ ತುಂಬಾನೇ ಚೆನ್ನಾಗಿದೆ. ಮಾಡೋದು ಕೂಡ ತುಂಬಾನೇ ಈಸಿ, ನೀವೇ ನೋಡಿದ್ರಲ್ಲ. ಟ್ರೈ ಮಾಡಿ ಯಾವಾಗಾದ್ರೂ ಊಟ ಜೊತೆ ಸೈಡ್ ಡಿಶ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ಹ್ಮ್ ಈಗ ಇದನ್ನ ನನ್ನ ಮಗಳಿಗೆ ಕೊಟ್ಟು ಕೇಳ್ತೀನಿ, ಅವಳಿಗೆ ಹೇಗೆ ಅನ್ಸುತ್ತೆ ಅಂತೇಳಿ ನೋಡೋಣ ಬನ್ನಿ. ತಿನ್ನೋಡ ಹೆಂಗಿದ್ದು ಹೇಳ.
ಚೆನ್ನಾಗಿತ್ತು. ಹ್ಮ್, ಸಖತ್ತಾಗಿದೆ.
ತಿನ್ನು ತಿನ್ನು.
ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗನ್ನು ಮುಗಿಸುವಂಥ ಟೈಮ್ ಅಂತೂ. ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. As usual please like, share, comment ಎಲ್ಲವನ್ನು ಮಾಡಿ. ಇನ್ನೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Thank you.